ನಮಸ್ತೆ ವೀಕ್ಷಕರೇ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಒಳಗಂತೂ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದೇನಪ್ಪ ಅಂದರೆ, ಕಾವೇರಿ ಬಣ್ಣ ಈಗೇನು ಬಯಲಾಗೇ ಬಿಡತ್ತೆ ಅನ್ನೋಷ್ಟರಲ್ಲಿ ಕಾವೇರಿ ಏನು ಮಾಡ್ತಾಳೆ, ಕೀರ್ತಿನೇ ಆ ಪ್ರಪಾತದಿಂದ ತಳ್ಳಿ ಸಾಯಿಸೋಕೆ ಪ್ರಯತ್ನ ಪಡ್ತಾಳೆ. ಆಮೇಲೆ ನಾನು ದೊಡ್ಡ ಅಮಾಯಕಿ ಅನ್ನೋ ಥರ ಪೋಸ್ ಕೊಡ್ತಾಳೆ. ಇದು ಒಂದು ಟ್ವಿಸ್ಟ್ ಆದರೆ, ಸೀರಿಯಲ್ ನೋಡ್ತಾ ಇದ್ದವ್ರಿಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಅದೇನಪ್ಪ ಅಂದರೆ, ಕೀರ್ತಿ ಪಾತ್ರ ಅಲ್ಲಿಗೆ ಕೊನೆ ಆಗುತ್ತೆ, ಮತ್ತೆ ಲಕ್ಷ್ಮೀ ಬಾರಮ್ಮದಲ್ಲಿ ಕೀರ್ತಿ ಪಾತ್ರ ಇರೋದಿಲ್ಲ. ಆ ಪಾತ್ರನ ಈ ರೀತಿಯಾಗಿ ಎಂಡ್ ಮಾಡಲಾಗ್ತಿದೆ ಅನ್ನೋ ಸುದ್ದಿ ವೀಕ್ಷಕರಿಗೆ ದೊಡ್ಡ ಟ್ವಿಸ್ಟ್ ತರ ಆಗಿದೆ ಹಾಗೂ ಕೋಪ ಕೂಡ ಬಂದಿದೆ. ಇದರಿಂದ ಲಕ್ಷ್ಮೀ ಬಾರಮ್ಮ ಟೀಮ್ಗೆ, ಡೈರೆಕ್ಟರ್ಗೆ ಎಲ್ಲರಿಗೂ ಹಿಡೀ ಶಾಪ ಹಾಕ್ತಾ ಇದ್ದಾರೆ ವೀಕ್ಷಕರು. ಯಾಕಪ್ಪ ಅಂದ್ರೆ, ಮೊದಲಿಂದಾನು ಕೀರ್ತಿ ಪಾತ್ರನ ತುಂಬಾ ಮೆಚ್ಕೊಂಡಿದ್ದಂತ ವೀಕ್ಷಕರು ಡೈರೆಕ್ಟರ್ಗೆ ಬೈಕೋತಾ ಇದ್ದಾರೆ. ಮೊದಲಿಂದಾನು ಕೀರ್ತಿ ಪಾತ್ರಕ್ಕೆ ತುಂಬಾ ಅನ್ಯಾಯ ಆಗ್ತಿದೆ ಅಂತಾನೆ ಹೇಳ್ಕೊಂಡ್ ಬರ್ತಾ ಇದ್ರು. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಿದ್ದ ಕೀರ್ತಿ ಪಾತ್ರಕ್ಕೆ ಮೊದಲಿಂದಾನು ಮೋಸ ಆಗ್ತಿತ್ತು. ಕಾವೇರಿ ಕುತಂತ್ರಕ್ಕೆ ಬಲಿಯಾಗಿ ಕೀರ್ತಿ ಪಾತ್ರನ ಹಾಳ್ ಮಾಡಿದ್ರಿ. ಕೀರ್ತಿ ಪಾತ್ರ ಎಷ್ಟು ಚೆನ್ನಾಗಿತ್ತು, ಅವ್ರ ಆಕ್ಟಿಂಗ್ ಎಷ್ಟು ಚೆನ್ನಾಗಿ ಮಾಡ್ತಿದ್ರು, ಆದ್ರೆ ಎಲ್ಲರೂ ಬೈಕೊಳ್ಳೋ ರೀತಿ ಮಾಡಿದ್ರೆ. ಹಾಗೆ ನೋಡಿದ್ರೆ ಕೀರ್ತಿ ಎದುರುಗಡೆ ಲಕ್ಷ್ಮಿ ಆಕ್ಟಿಂಗ್ ಏನೂ ಅಲ್ಲ. ಆದ್ರೆ ಲಕ್ಷ್ಮಿಗೆ ನೀವು ಲೀಡ್ ರೋಲ್ ಕೊಟ್ಟಿದ್ದೀರಾ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡೋಂತ ಕೀರ್ತಿಗೆ ವಿಲನ್ ರೋಲ್ ಕೊಟ್ಟಿದ್ದೀರಾ ಅಂತೆಲ್ಲ ಮೊದಲೇ ಬೈಕೋತಾ ಇದ್ರು. ಈಗ ಆ ಬೈಗುಳ ಇನ್ನೂ ಜಾಸ್ತಿ ಆಗಿದೆ. ಯಾಕಪ್ಪ ಅಂದ್ರೆ, ಕೀರ್ತಿಗೆ ನ್ಯಾಯ ಕೊಡಿಸ್ದೇನೆ ಈಗ ಅನ್ಯಾಯ ಮಾಡ್ತಾ ಇದ್ದೀರಾ, ದೊಡ್ಡ ಅನ್ಯಾಯ ಮಾಡ್ತಿದ್ದೀರಾ. ಈ ರೀತಿಯಾಗಿ ಆ ಪಾತ್ರನ ಅಲ್ಲಿಗೆ ಮುಗಿಸಿ ನಮ್ಗೆಲ್ಲ ದೊಡ್ಡ ಅನ್ಯಾಯ ಮಾಡ್ತಿದ್ದೀರಾ ಅಂತ ವೀಕ್ಷಕರು ಹೇಳ್ತಾ ಇದ್ದಾರೆ. ಈಗ ಸೀರಿಯಲ್ನಲ್ಲಿ ಏನಾಗ್ತಿದ್ಯಪ್ಪ ಅಂದ್ರೆ, ಕೀರ್ತಿ ಇನ್ನೇನು ಎಲ್ಲ ವಿಷಯನ ಎಲ್ಲರಿಗೂ ಹೇಳಬೇಕು, ಅವಳ ಮನಸ್ಸಲ್ಲಿ ಏನಿತ್ತು ಅದನ್ನೆಲ್ಲ ಹೇಳಬೇಕು, ಕಾವೇರಿ ಬಣ್ಣನ ಬಯಲ್ ಮಾಡಬೇಕು ಅನ್ನೋಷ್ಟರಲ್ಲಿ ಕೀರ್ತಿ ಪಾತ್ರನೇ ಕೊನೆ ಆಗಿದೆ. ಕಾವೇರಿ ಇನ್ನೇನು ಸಿಕ್ಕಾಕೋತಾಳೆ ಅಂತ ವೀಕ್ಷಕರು ಕಾಯ್ತಾ ಇದ್ರು. ಮೊದಲಿಂದನೂ ಅದು ನಡೀತಾನೆ ಇತ್ತು. ಈಗ ಸಿಕ್ಕಾಕೋತಾಳೆ, ಇನ್ನೇನು ಈಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸಿಕ್ಕಾಕೋತಾಳೆ ಅಂತ ಕಾಯ್ತಾ ಇದ್ರು. ಆದರೆ ಅದಿನ್ನೂ ಇದುವರೆಗೂ ಆಗ್ಲೇ ಇಲ್ಲ. ಕಾವೇರಿ ಯಾವತ್ತೂ ತನ್ನ ಮಗನ ಕೈಲಿ ಸಿಕ್ಕಾಕೊಂಡ್ಲೇ ಇಲ್ಲ. ಮೊನ್ನೆ ಸಿಕ್ಕಾಕೋಬಿಡ್ತಾಳೆ ಅಂದ್ಕೊಂಡಿದ್ರು. ಆದರೆ ಕೀರ್ತಿ ಪಾತ್ರನೇ ಎಂಡ್ ಮಾಡ್ತಾ ಇದ್ದಾರೆ ಸೀರಿಯಲ್ ಡೈರೆಕ್ಟ್ರು. ಲಕ್ಷ್ಮಿಗೆ ಕಾವೇರಿ ಬಗ್ಗೆ ಈಗ ಅರ್ಧಂಬರ್ಧ ಗೊತ್ತಾಗಿದೆ, ಫುಲ್ ಆಗಿ ಕೀರ್ತಿಯಿಂದನೇ ಗೊತ್ತಾಗಬೇಕಾಗಿದೆ. ಆದ್ರೆ ಈಗ ಅದನ್ನ ಹೇಳೋಕೆ ಕೀರ್ತಿನೇ ಇಲ್ಲ. ಲಕ್ಷ್ಮಿಗಾರು ಗೊತ್ತಾಗಿದ್ರೆ ಅವಳೇನಾದ್ರೂ ಮಾಡ್ತಾ ಇದ್ಲೇನೋ ಅನ್ನೋ ನಂಬಿಕೆಯಲ್ಲಿ ವೀಕ್ಷಕರಿದ್ರು. ಆದ್ರೆ ಈಗ ಅದನ್ನ ಕೀರ್ತಿ ಹೇಳ್ದೇನೆ ಲಕ್ಷ್ಮಿ ಕನ್ಫರ್ಮ್ ಆಗಿ ಕಾವೇರಿ ಬಗ್ಗೆ ಹೀಗೆ ಅಂತ ಡಿಸೈಡ್ ಮಾಡೋ ಹಾಗೂ ಇಲ್ಲ. ಹಾಗೆ ಕೀರ್ತಿ ಬಂದು ಹೇಳಿದ್ರು ಕೂಡ ನಂಬೋ ಪರಿಸ್ಥಿತಿಯಲ್ಲಿ ವೈಷ್ಣವ್ ಇಲ್ಲ. ವೈಷ್ಣವ್ ತನ್ನ ಅಮ್ಮನ್ನ ಬ್ಲೈಂಡ್ ಆಗಿ ನಂಬಿಟ್ಟಿದ್ದಾನೆ. ಸೊ ಯಾರೇ ಏನ್ ಹೇಳಿದ್ರು ಕಾವೇರಿನ ಕಾವೇರಿ ಬಗ್ಗೆ ಅನುಮಾನ ಪಡೋ ಥರ ವೈಷ್ಣವಿಲ್ಲ. ಹಾಗಾಗಿ ಕಾವೇರಿನ ಬಚಾವ್ ಮಾಡ್ತಾನೆ ಬಂದಿದ್ದಾರೆ ಡೈರೆಕ್ಟ್ರು. ಈಗಲಾದರೂ ಕಾವೇರಿ ಸಿಕ್ಕಾಕೊಳ್ಳಿ ಅಂತ ನೋಡಿದ್ರೆ ಈಗ ಕೀರ್ತಿ ಪಾತ್ರನೇ ಎಂಡ್ ಮಾಡ್ತಾ ಇದ್ದಾರೆ. ಇದರಿಂದ ವೀಕ್ಷಕರಿಗೆ ತುಂಬ ಬೇಜಾರಾಗಿದೆ. ಕೀರ್ತಿಗೆ ನ್ಯಾಯ ಕೊಡ್ಸಿನೇ ಅವಳನ್ನ ಮುಗಿಸಿದ್ರೆ, ಅವಳ ಪಾತ್ರನ ಎಂಡ್ ಮಾಡಿದ್ರೆ ಪರವಾಗಿಲ್ಲ. ಆದರೆ ಇದರಲ್ಲಿ ನ್ಯಾಯನೂ ಸಿಗಲಿಲ್ಲ. ಅವಳು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದ್ಲು, ಅವಳಿಗೆ ಒಳ್ಳೆ ಪಾತ್ರನೂ ಕೊಡಲಿಲ್ಲ, ಕೊನೆಯದಾಗಿ ಅವಳಿಗೆ ಒಳ್ಳೆ ಸಾವನ್ನೂ ಕೊಡಲಿಲ್ಲ. ಅವಳಿಗೆ ನ್ಯಾಯ ಕೊಡಿಸಿ ಸಾಯಿಸಿದ್ರಾರು ಅದರಲ್ಲಿ ಒಂದು ಅರ್ಥ ಇರ್ತಿತ್ತು. ಆದರೆ ಈಗ ಯಾ ಇದು ಯಾವುದು ಈ ಸೀರಿಯಲಲ್ಲಿ ಆಗ್ತಾ ಇಲ್ಲ. ಸೊ ಇದಕ್ಕೆ ನ್ಯಾಯ ಸಿಗಲೇಬೇಕು ಅಂತ ವೀಕ್ಷಕರು ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಆದ್ರೆ ನನ್ಗನ್ಸುತ್ತೆ ವೀಕ್ಷಕರು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾಕಂದ್ರೆ ಕೀರ್ತಿ ಪಾತ್ರನ ಈ ರೀತಿಯಾಗಿ ಏನ್ ಮಾಡೋಕೆ ಸಾಧ್ಯ ಇಲ್ವೇ ಇಲ್ಲ. ಕೀರ್ತಿ ಇನ್ನೂ ಸತ್ತಿರಲ್ಲ, ಅವಳನ್ನ ಯಾರಾದ್ರೂ ಬಚಾವ್ ಮಾಡಿರ್ತಾರೆ, ಅವಳು ಮುಂದೆ ಬಂದೇ ಬರ್ತಾಳೆ. ಕಾವೇರಿ ಮುಖವಾಡನ ಬಯಲ್ ಮಾಡೋದು ಕೀರ್ತಿಯಿಂದ ಮಾತ್ರ ಸಾಧ್ಯ. ಸೊ ಸ್ವಲ್ಪ ದಿನ ವೀಕ್ಷಕರು ತಾಳ್ಮೆಯಿಂದ ಕಾಯಲೇಬೇಕಾಗತ್ತೆ. ಕೀರ್ತಿನ ಒಳ್ಳೆ ಕ್ಯಾರೆಕ್ಟರ್ ಮಾಡಿನೇ ಮತ್ತೆ ಡೈರೆಕ್ಟ್ರು ಕರ್ಕೊಂಡು ಬಂದೇ ಬರ್ತಾರೆ ಅಂತ ನನಗನ್ಸುತ್ತೆ. ಹಾಗೆ ಈಗ ಆಲ್ರೆಡಿಯಾಗಿ ಕೀರ್ತಿ ಭೂತದ ರೀತಿ, ಕಾವೇರಿಗೆ ಕೆಟ್ಟ ಸ್ವಪ್ನದ ರೀತಿ ಕಾಟ ಕೊಡ್ತಾ ಇದ್ದಾಳೆ. ಹಾಗಾಗಿ ಮುಂದೆ ರಿಯಲ್ ಆಗು ಬಂದು ಕಾಟ ಕೊಡ್ಬೋದು, ಕಾವೇರಿ ಮುಖವಾಡನ ವೈಷ್ಣವ್ ಮುಂದೆ ಬಯಲ್ ಮಾಡ್ಬೋದು ಅಂತ ನನಗನ್ಸುತ್ತೆ. ಸೊ ಕೀರ್ತಿ ಪಾತ್ರ ಇನ್ನೂ ಎಂಡ್ ಆಗಿಲ್ಲ, ವೀಕ್ಷಕರು ಕಾಯಲೇಬೇಕು. ಕೀರ್ತಿ ಪಾತ್ರ ಪಾಸಿಟಿವ್ ಆಗಿ ವೀಕ್ಷಕರ ಮುಂದೆ ಬಂದೇ ಬರುತ್ತೆ. ನಿಮ್ಗೆ ಏನನ್ಸುತ್ತೆ, ಕೀರ್ತಿ ಪಾತ್ರ ಲಕ್ಷ್ಮೀ ಬಾರಮ್ಮದಲ್ಲಿ ಎಂಡ್ ಆಗಿದ್ಯಾ ಅಥವಾ ಮುಂದುವರಿಯುತ್ತಾ? ನಿಮ್ಗೆ ಕೀರ್ತಿ ಪಾತ್ರ ಇಷ್ಟನಾ, ಲಕ್ಷ್ಮಿ ಪಾತ್ರ ಇಷ್ಟನಾ, ಯಾರ್ ಆಕ್ಟಿಂಗ್ ಇಷ್ಟ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.